ಅದಕ್ಕೆ ತಂದಾಗಿದ್ದೀರಾ? ಹ್ಞೂ ಲಕ್ಷ್ಮಿ, ನಾನು ಚೆನ್ನಾಗಿವ್ನಿ, ನೀನು ಚೆನ್ನಾಗಿದೀಯಾ? ಹ್ಞೂ ತಂದಾಗಿವ್ನಿ ಕಣಕ್ಕೆ. ಇಷ್ಟು ದಿವಸ ಯಾಕೆ ನೀವು ಓದಲಿದ್ರಿ? ಒತ್ತಿ ಬೇಜಾರಾಯ್ತಿತ್ತಿಲ್ಲ ನೀವು ಇಲ್ದ ಹೊತ್ತಿಗೆ. ನೀವಿದ್ರೆ ತಂದ ಕಣಕ್ಕೆ, ನೀವು ಇಲ್ದವರೇ ಬಾಲ ಬೇಜಾರಾಯ್ತದೆ. ಇನ್ನೊಂದಿತ್ತ ಹೋಗ್ಬೇಡಿ, ನಾನು ಹೋಗಂತ. ಹ್ಞೂ ಸರಿ ಕಣ್ ಮುದ್ಲಕ್ಷ್ಮಿ. ನಿಮ್ಮ ಅಣ್ಣ ಬರ್ನಿವಲ್ಲ ಕರೆಯಕ್ಕೆ, ಬಂದರೇನೋ ಬಂದರೇನೋ ಅನ್ಕೊಂಡಿದ್ದೆ. ಈಗ ನಮ್ಮ ಅವನು ನಮ್ಮ ಅಪ್ಪನು ಹೆಂಗೆ ಕಳಿಸ್ತಾರೆ ಹೇಳು? ಕರೆಯಕ್ಕೆ ಯಾರು ಬರ್ನಿವಲ್ಲ, ನಾವು ಹೆಂಗೆ ಕರ್ಕೊಂಡು ಕಳ್ಸ್ ಕಳ್ಸೋದು? ಸುಮ್ಕಿದೆ ಯಾರು ಬಂದು ಕರ್ಕೊಂಡು ಹೋಗಂತ ಇರು ಅಂತ ಅಂದ್ರ ಅದಕ್ಕೆ ಇದ್ದೆ ಕಣ್ ಮುದ್ಲಕ್ಷ್ಮಿ. ಬೇಜಾರು ಮಾಡ್ಕೋಬೇಡ ನೋಡು, ನಮ್ಮ ಅದಕ್ಕೆ ಬಾಂತಿ ಅನ್ನೋದು ಕಾಂತಂಗೆ ಹೊಂಟೋದ್ಲು ಅಂತ ಬೇಜಾರು ಮಾಡ್ಕೋಬೇಡ ಕಣ್ ಮುದ್ಲಕ್ಷ್ಮಿ, ಸರಿಯಾ? ಬುದ್ರಕ್ಕೆ ಪಾಪ ನಂಗೆ ಗೊತ್ತಿಲ್ವಾ? ನೀವು ಪಾಪ ಈಗ ನನ್ಗಾದ್ರೂ ಅಷ್ಟೇಯ, ಈಗ ಸೋಮಪ್ಪ ಕರಿಬೇಕು ತಾನೆ ಬಂದು ಆಗ್ತಾನೆ ನನ್ನ ಅವ್ವನುವೆ ಮನೆಯವರೆಲ್ಲ ಕಳ್ಸೋದು. ಹಂಗೆ ತಾನೆ ನೀವುವೇ. ಈಗ ನಾವ್ಯಾರು ಬಂದು ಕೇಳಿರ್ತಾನೆ ಕಳಿಸ್ತಾರೆ, ಇಲ್ಲಾಂದ್ರೆ ಸುಮ್ ಸುಮ್ಮನೆ ಕಳ್ಸಾರದಕ್ಕೆ. ಅದಕ್ಕೆ ಎಲ್ಲ ಬೇಜಾರು ಮಾಡ್ಕೋಬೇಡಿ ನೀವು, ಸುಮ್ಕಿರಿ. ಸರಿ ಆಯ್ತು ಕಣ್ ಮುದ್ಲಕ್ಷ್ಮಿ. ಅದಕ್ಕೆ ತಕೊಳ್ಳಿ ಪಾಪನ ತಕಳ್ಸೋದಕ್ಕೆ. ಅಯ್ಯೋ ಬೇಡ ಕಣ್ ಮುದ್ಲಕ್ಷ್ಮಿ. ಯಾಕದ್ಕೆ ಯಾಕೆ ಬೇಡ ಅಂದಿರಿ? ದೊಡ್ಡವ ಅವತ್ತು ಬೋದ್ಲಲ್ಲ ಅದಕ್ಕೆ ಅಲ್ವಾ ನಿಮಗೆ ಅಂತ ಇರೋದು? ಹ್ಞೂ ನಂಗೂ ಗೊತ್ತು ನೀವು ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದೀರಿ ಅಂದ್ಬಿಟ್ಟು. ಅದಕ್ಕೆ ಹಂಗೆಲ್ಲ ಬೇಜಾರು ಮಾಡ್ಕೋಬೇಡಿ ಕಣಕ್ಕೆ. ಯಾಕೆಂದರೆ ನೋಡಿ ನೀವು ಭಾಳ ಒಳ್ಳೆಯವರು, ನನಗೆಲ್ಲ ಏನು ಅನ್ಕೊಳ್ಳಕ್ಕಿಲ್ಲ ಕಣಕ್ಕೆ. ಹಾಂ ಸರಿಯಾ? ತಕಲಿ ಅದಕ್ಕೆ, ತಕಲಿ ಪಾಪುನ ತಕಲ್ರದಕ್ಕೆ. ಲಕ್ಷ್ಮಿ ನೀನು ಎಷ್ಟೊಂದು ಒಳ್ಳೆಯವಳು. ಅಯ್ಯೋ ನೀವು ಅಷ್ಟೇ ಭಾಳ ಒಳ್ಳೆಯವರು. ಇದು ಮಗ ನಿಮಗೂ ಮಗನೇ ತಾನೆ, ಅದಕ್ಕೆ ನೀವೇನು ಬೇಜಾರು ಮಾಡ್ಕೋಬೇಡಿ ಆಯ್ತಾ? ಏನೋ ಸೀತದ ಮಗಿನ ಎತ್ಕೊಂಡು ಈಚೆ ಕೂತಿದೀಯೇ, ತಗೊಂಡೋಗಿ ಒಳಗೆ ಮನ್ಸ್ಕೋಗು. ಸುಮ್ಮನೆ ದೊಡವ ಯಾಕಂಗಂದಿ? ಯಾವ ಚಳಿ ಈ ಕರ್ಕೆ ಬಂದೆ ಕಣ್ ಸುಮ್ಕಿರು. ಒಂದ್ಸತಿ ಅರ್ಥ ನಿನ್ಗೆ ಅಲ್ಲ, ಮುಗಿನ ಒಳಗೆ ಮನ್ಸ್ಕೊಂಡು ಪೆಚ್ಚು ಮನ್ಸ್ಕೊ. ತಿರ್ಗಾಡೋರು ಅವ್ರ ಇವ್ರು ಬಗ್ ನೋಡ್ತಾರೆ, ಒಬ್ರ ಕಣ್ಣಾಗ ಒಬ್ರ ಕಣ್ಣು ಇರಕ್ಕಿಲ್ಲ ಅಂತ ಹೇಳಿಲ್ವೇನೋ. ಒಳ ಹಾಡ್ತೀನಿ ನೀನು, ಒಂಚೂರಾರೆ ಬುದ್ಧಿ ಬೇಡವಾ? ಯಾಕಲ್ಲ ಲಕ್ಷ್ಮಿ, ನಿನ್ಗಾರ ಬುದ್ಧಿ ಬೇಡವಾ ನಿನ್ಗೆ? ಆ ಮಗಿನೂ ತೊಡೆ ಮೇಲೆ ಕೂತಿದ್ದೀರ. ಅತ್ತೆ ಅತ್ತೆ ಈ ಮುದ್ ಲಕ್ಷ್ಮಿನೇ ಎತ್ಕೊಳ್ಳಿ ಅಂದ್ಬಿಟ್ಟು ಕೊಟ್ಟಿದ್ದು. ಅವಳೆಲ್ಲ ಕೊಡ್ತಾಳೆ, ನಿನಗೆ ಬುದ್ಧಿ ಇಲ್ವಾ? ನನಗೆ ಮಕ್ಳೆಲ್ಲ ಯೋಗ್ಯತೆ ಇಲ್ಲ, ನನಗೆ ಮಕ್ಳಿಲ್ಲ, ನಾವೇ ನನ್ನ ಮಗಿನ ಎತ್ಕೊಬೇಡ್ದು ಅಂತ ಗೊತ್ತಿಲ್ವಾ? ಅದೇ ಕಂಗೆ ಎತ್ಕೊಂಡು ಎತ್ಕೊಂಡು ಕೂತ್ಕೊಂಡು ನೀನು ಆ ಮಗಿನ ದೂರ ದೂರ ನೋಡ್ಕೊಂಡು. ಅತ್ತೆ ಇದೇನಿಗೆ ಮಾತಾಡ್ತೀರಿ? ಹಿಂಗೆಲ್ಲ ಮಾತಾಡಬೇಡಿ ನೀವು. ದೊಡ್ಡ ಸುಮ್ಮನೆ ದೊಡ್ಡವಂಗೆಲ್ಲ ಮಾತಾಡಬೇಡ ಪಾಪ. ಅದಕ್ಕೆ ನಿಂಗೆ ಉತ್ತ ನಿಂಗೆ ತುಂಬ ಕೂತ್ಕೊ ನೀನು. ನನ್ನ ಮಗಿನ ನಾನು ಹೆಂಗಾರು ಕೊಡ್ತೀನಿ, ನಿಂಗೇನ್ ಕಷ್ಟ? ಅದಕ್ಕೆ ಕಪಾಳ ಕಿತ್ತೋಗಿ ಕಿತ್ತೋದ್ಲ ನೀನ. ಹಿಂತಿರ್ಗ ಮಾತಾಡ್ತಾಳೆ ಹಿಂತಿರ್ಕೊಂಡು. ಓ ಆಚೆ ಮಾನ ಅಮರ್ವದಿಲ್ವ ನಿನ್ಗೆ? ಇಲ್ವಾ? ನಿನ್ನೆ ದೊಡ್ಡವ ಒಳ್ಳೆ ಹುಚ್ಚಿ ಹಂಗಾಡ್ಬೇಡ ನೀನು. ಅವಳಿಗೆಲ್ಲ ಬುದ್ಧಿ ಇಲ್ಲ, ಇವಳಿಗೂ ಬುದ್ಧಿ ಇಲ್ಲ, ಬುದ್ಧಿ ಇಲ್ದ ಆಡ್ತಾಳೆ. ಎತ್ಕೊಂಡ್ ಬೇರೆ ಕುಂತಾಳೆ ಇಲ್ಲಿ ತೊಡೆ ಮೇಕ್ ಹಾಕೊಂಡು. ಅತ್ತೆ ಯಾಕ ತಿಂಗಂದಿರಿ? ಅಲ್ಲ ಮಕ್ಳು ಎತ್ಕೊಳ್ಳೋದ್ರಲ್ಲಿ ಏನ್ ತಪ್ಪು? ಬಂಜೆ ನೀನು, ನೀವ್ ಎತ್ಕೊಂಡ್ರೆ ಮಗಿಗೆಲ್ಲ ಆದ್ರೆ ಏನ್ ಮಾಡೋದು? ಅತ್ತೆ ಹಿಂಗೆಲ್ಲ ಮಾತಾಡ್ಬೇಡಿ ನೀವು. ಬಂಜೆ ಆಗಕ್ಕೆ ನಿಮ್ಮ ಮಗನ ಕೂಡ ಸಂಸಾರ ಮಾಡಿರ್ತಾನೆ, ಅವ್ರಿಗೆ ಹೇಳಿ ಎಡ್ತಿ ಕುಟ್ನೆ ಯಾವಾಗ ಸಂಸಾರ ಮಾಡುವಂತ. ಆಮೇಲೆ ನನ್ಗೆ ಮಾತಾಡಿವ್ರಿ ನೀವು. ಏನ್ಲೇ ಏನ್ ಹಿಂತಿರ್ಕ ಮಾತಾಡ್ತಿದಿ ನೀನು? ನಿನ್ಗೆಲ್ಲ ಯೋಗ್ಯತೆ ಇಲ್ದೋದ್ಕೆ ಒಯ್ದ್ರ ಮೇಕೆ ಕೇಳಿ ನೀನು. ಯೋಗ್ಯತೆ ಅದೇ ಅದೇ ಯಾರು ಮಾಡ್ಕೊಂಡು ಎತ್ಕೋಬೇಕು ಅಷ್ಟೇ. ನಾನೀಗ ಏನಂಗ್ ಮಾತಾಡ್ತಾ ಇದ್ರಿ? ಅವ್ರು ಒಂದ್ ದಿವಸ ಎಂಟಿ ಅಂತ ನಾನು ಮುಟ್ಟಿಲ್ವಲ್ಲ, ಹೆಂಗ್ ಮಕ್ಳದವು? ಸುಮ್ನೆ ಅಂತ ಹಿಂಗೆಲ್ಲ ಮಾತಾಡಿ ಮನ್ಸು ನೋಯ್ಸಿರ ನೀವು? ಇಲ್ವಲ್ಲ ಹೇಳ್ಕೊಟ್ಲಾ ನಿಮ್ಮ ಅವ್ವ? ಇಂತಿರ್ಕೊಂಡ್ ಮಾತಾಡು, ಇಂತಿರ್ಕೊಂಡ್ ಬೋಯಿ ಆಡು ಅಂತ. ಸರಿದವಳು ಅತ್ತಿಯಾರ ಬಂದಿದ್ಲೇನೋ, ಕಳ್ಸ್ಕೊಡಿ ಕಳ್ಸ್ಕೊಡಿ ಅನ್ಕೊಂಡು. ಮುಂದೇನ್ ಕೇಳಕ್ ಬಂದಿಲ್ಲ ನಮ್ಮ ಅವ್ವ ಅಪ್ಪ. ಅವ್ರ ಬಗ್ಗೆ ಯಾಕೆ ಮಾತಾಡಿದ್ರಿ ನೀವು? ಯಾಕಂಗ್ ಮಾತಾಡ್ಬೇಕು ನೀವು? ಇಲ್ಲೇ.
ಏನ್ ಇಷ್ಟೊಂದು ಬಾಯ್ ಕಟ್ತಾ ಇದೀಯ ನೀನು? ಇಂತೆ ಬಾಯ್ ಕಲ್ತಿರೋಳು ನೀನು, ಉದ್ದಾರ ಐತಿಯೇ? ಈ ಬಾಯ್ ಕಲ್ತಿರೋಳು ಉದ್ದಾರ ಅದಿ ನೀನು. ಏನಕ್ಕ ಯಾಕೆ ಏನಾಯ್ತು, ಯಾಕೆ ಹಿಂಗ್ ಅರ್ಚಾಡ್ತಾ ಇದೀರಿ? ಏ ನೋಡು, ನನಗೆ ಹಿಂತಿರ್ಕೊಂಡು ಹಿಂತಿರ್ಕ ಮಾತಾಡ್ಕೊಳ್ತಾಳೆ ನಿನ್ ಸೊಸೆ. ನಾನು ಏನು ಅಂದಿಲ್ಲ ಕಲೆ, ಆ ಮಗಿನ ಯಾಕೆ ಇಟ್ಕೊ ಕೂತಿದ್ದಿ? ತಕೊಂಡೋಗಿ ಚಳಿ ಅಲ್ವಾ, ಚಳಿಗೆ ಹೊತ್ಕು ಈಚಲ್ ಕೂತಿದ್ದಿಲ್ಲ ಎತ್ಕೊಂಡು ಒಳಗೆ ಮನ್ಸೋಗಿ ಅಂದ್ರೆ ನಾನು ಕುಟಿ ಏನೇನೋ ಬೈತಾ ಕೂತಾಳು ನನಗೆ ಬಾಯಿಗೆ ಬಂದಂಗೆ. ಲಾವಡಿ ಗತ್ ಕಟ್ಟೋದ್ರ ಕರ್ಕ ಬಂದು ಮದುವೆ ಮಾಡ್ಕೊಂಡ್ರೆ ಹಿಂಗೆ ಆಗೋದ್ ಮತ್ತೆ. ಬಡ್ಕೊಂಡೆ ನಾನು ಅವತ್ತು, ಬೇಡ ಬೇಡ ಬೇಡ, ಇವ್ರು ನಮ್ಮ ಎತ್ತರ ತಕ್ಕನಾಗ ಇರಕಿಲ್ಲ, ನಾಯಿಗಳು ಯಾವತ್ತಿದ್ರು ನನ್ನ ಬೀದಿಲೇ ಇರ್ಬೇಕು, ಸಿಂಹಾಸನ ಮೇಲೆ ಕುಣ್ಸಕ್ಕಾಕಿಲ್ಲ, ಏನ್ಕಂತ ನೆಗ್ದೋಯ್ತವೆ ಅಂತ. ಏನಕ್ಕಿದು ಮಾತು ನೀನು ಸುಮ್ಕಿರಕ? ಅವ್ವ ದೊಡ್ಡವನೇ ಕಾಲ್ ಕೆರ್ಕಂತ ಅಗ್ಲಕ್ ಬಂದಿದ್ದು ಕಣೆ ಪಾಪ, ಅದಕ್ಕೆ ಒಳ್ಳೆಯವರು ಅಲ್ಲ. ನನ್ನ ಮಗನ ಮೇಲೆ ಅನುಮಾನ ಪಡಂಗೆ ಹೇಳ್ತಾವಳಲ್ನೇ, ಪೆದ್ಗುಂಡ ಸಂಸಾರನೇ ಮಾಡಕ್ಕಿಲ್ವಂತೆ, ಮೊದಲು ನಿನ್ ಮಗನ್ ಯಾವ ಬುದ್ಧಿ ಕಲ್ಸು ಅಂತ ಹೇಳ್ತಾವಳೆ. ಸುಮ್ನಿರಕ, ಇದಕ್ಕ ಕೈಂಗಾಡಿ ಅನ್ನೆನ್ನೆ ಸುಮ್ನೆ ಸೀರ್ಸಿ ನಿನ್ ಸೊಸೆಯ ಮಗಿನ ಎತ್ಕೊಂಡು ಕುತ್ಕೊಬೇಡ ನೀನು, ಬಂಜೆ ಮಗಿಗೆ ಏನಾರು ಹೆಚ್ಚು ಕಮ್ಮಿ ಆದದು ಅಂತ ಹೇಳ್ದೆ ತಪ್ಪ. ಅಲ್ಲ ಕನಕ ಹಂಗೆಲ್ಲ ಮಾತಾಡ್ಬೇಡ ನೀನು ಅಂತ ಹೇಳಿ ನಿಮಕ. ಹ್ಞೂ ಕಣವ, ಹ್ಞೂ ತಪ್ಪಾಗದೆ, ನಾನು ತಪ್ಪಲ್ವಾ? ನಿನ್ ಮನೆಗೆ ಬಂದಿರೋದಕ್ಕೆ ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು. ನಾನು ಮಾತಾಡ್ಬಾರ್ದಾಗಿತ್ತು, ತಪ್ಪಾಯ್ತು. ಯಾರ ಕಾಲ್ ಬೀಳ್ಬೇಕು? ನಿನ್ ಸೊಸೆ ಕಾಲ್ ಬೀಳೋಣ, ನಿನ್ ಕಾಲ್ ಬೀಳೋಣ, ಅದು ಯಾರು ಬೀಳ್ಬೇಕು ಹೇಳ್ಬಿಡತ್ತಾಗೆ. ಅಡ್ಡ ಅಡ್ಡ ಉದ್ದುದ್ದಕ್ಕೆ ಬಿದ್ಬಿಡ್ತೀನಿ ಕಾಲ್ಗೆ. ಅಕ್ಕ ಯಾಕೆ ಹಿಂಗೆ ಮಾತಾಡಿ ನೀನು? ಸುಮ್ಮನಿರಕ್ಕೆ ಹಿಂಗೆಲ್ಲ ಮಾತಾಡ್ಬೇಡ ನೀನು, ಮಾತಾಡ್ಬೇಡ. ಪೂಸಿ ಮಾಡು ಪೂಸಿಯ ನೀ ಅತ್ತಿಗೆ ಬೆಂಕಿ ಅಕ್ಕ ನನಗೆ ಹಿಂತಿರಿಕ ಮಾತಾಡ್ತಾಳೆ. ಬಿದಿಲ್ ಬಿದ್ದಿರೋರ್ಗೆ ಬಿಸಿಲು ಕೊಟ್ರೆ ಇದು ಬಂದು ಹೆದ್ಗೋಯ್ತೀರಂತೆ ಹಂಗಾಯ್ತು. ತೋರ್ದರೆ ಬಿದ್ದಿದ್ಲು ಅದು ಇದು ಅನ್ಕೊಂಡು ದೂರ ಹೊಡ್ಸ್ಕೊಂಡು ಮೂಲ ನಕ್ಷತ್ರದಲ್ಲಿ ಇದ್ದವಳು ತಂದಲ್ಲ ಅದಕ್ಕೆ ಹೊಸಿ ಆಲ್ತು ಮಾತಾಡ್ರತ್ತೆ. ಇದಕ್ಕೆ ಹಿಂಗೆ ಮಾತಾಡಿದ್ರಿ ನೀವು? ನಾನು ಮಾತ್ರ ಬಂಜೆ ಬಂಜೆ ಅಂತಿರಲ್ಲ, ನಿಮ್ಮ ಮಗ ಸಂಸಾರ ಮಾಡ್ತಿದ್ದಾನ ಏನು ಅಂತ ಒಂದಿಸ್ ಕೇಳಿದ್ರ ನೀವು? ಲಕ್ಷ್ಮಿ ಇದಕ್ಕೆ ಸುಮ್ಕಿರು, ಅದಕ್ಕೆ ಅದಕ್ಕೆ ಸುಮ್ಮನೆ ಮಾತು ಕೇಳಬೇಕು ನಾನು. ತಪ್ಪು ಮಾಡಿಲ್ಲ ಅಂದ್ರೆ ನಾನು ಯಾಕೆ ಮಾತು ಕೇಳಬೇಕು? ಇವ್ರು ಹೇಳೋ ಲೆಕ್ಕದಲ್ಲಿ ಯಾರನ್ನ ಮಾಡ್ಕೊಂಡು ಮಕ್ಳು ಮಾಡ್ಕೋಬೇಕಾ? ಲಕ್ಷ್ಮಿ ಹೊಸಿ ಆಲ್ತು ಮಾತಾಡೋ ನೀನು, ಯಾರು ಮಾತಾಡ್ತಿದ್ದೀನಿ ನೀನು? ಮಕ್ಕಳು ಯಾಕೆ ಮಾತಾಡೋದು ನಿಂಗೆ? ಓ ಸರಿ ಅದಳು ನೀನುವೇ, ನೀನೇ ಸರಿ ಏನ್ ಮಾತ್ಕೊಳ್ತಿರೋಳು? ಹಿರಿಯರ್ ಕಿರಿಯರ್ ನೋಡ್ ಮಾತಾಡೋದು ಕಲಿಬೇಕು. ನಾನೇನತ್ತೆ, ನಾನೇನ್ ತಪ್ಪು ಮಾಡಿದೆ ನಾನು? ನಾನೇನ್ ತಪ್ಪು ಮಾಡಿದ್ದೀನಿ? ಹಾಗೆ ನಾನೇ ಬರ್ ಬಂದಿದ್ದೆ ಸುಮ್ ಸುಮ್ಮನೆ ಬೈಸ್ಕೊಳಕ್ಕೆ. ನೋಡ್ದೆ ನೋಡ್ದೆ ನನ್ನ ಸೊಸೆಗೆ ಮಾತೇ ಬರಕಿಲ್ಲ, ನನ್ನ ಸೊಸೆ ಮಳ್ಳಿ ಹಂಗಿರ್ತಾಳೆ, ಒಬ್ರು ಸುದ್ದಿಗೆ ಹೋಗಿಲ್ಲ ಒಬ್ರು ಅದಿಗೆ ಹೋಗಿಲ್ಲ ಅಂತ ಹೆಂಗ್ ಜಾಗಕ್ಕೆ ಬೀಳ್ತಾಳು. ನಾನು ಹೇಳ್ದೆ ಬಡ್ಕೊಂಡೆ ಅವತ್ತೇ, ಕಳಿಸ್ಬೇಡ ಕಣೆ ಕಳಿಸ್ಬೇಡ, ಚಾಡಿ ಮಾತ್ಕೊಳ್ ಚಾಡಿ ಮಾತು ಹೇಳಿ ಹೇಳಿ ಕಳಿಸ್ಬಿಟ್ಟು ಮನೆ ಹಾಳು ಮಾಡ್ತಾರೆ ಅಂತ ನಾನು ಹೇಳಿಲ್ವಾ? ಯಾರು ಚಾಡಿ ಹೇಳ್ತಾರತ್ತೆ ನಮ್ಮ ಮನೆ ಅಂತ ಬುದ್ಧಿ ಯಾರು ಕೊಲ್ತಿರ? ದುರ್ಬುದ್ಧಿಯ ಚಾಡಿ ಹೇಳ ಬುದ್ಧಿಯ. ನಿನ್ ಮಾತನಾತ ನಾ ಚಾಡಿ ಹೇಳ್ತೀನಿ ಅಂತವ ಚಂದಾಗ ಮಾತಾಡೋದ್ ಕಲ್ತಿದ್ದೀನಿ ನೀನುವೇ. ಇದು ಏನ್ ಹಿಂಗ್ ಮಾತಾಡಿದ್ರಿ ಎಲ್ಲಕ್ಕೂ ತಪ್ಪು ಹುಡಿಕೊಂಡು ಹುಡಿಕೊಂಡು ನೀವು. ದೊಡವ ತುಮ್ ನಿನ್ನೆ ದೊಡವ ಪಾಪ ಅದಕ್ಕೆ ಎನ್ನೆ ಮಾತು ನಾನು ಮಗಿನ ಎತ್ಕೊಂತ ಕೊತ್ತಿದ್ದು. ಅಯ್ಯೋ ಯಾವಳಾರು ಎತ್ಕೊಳ್ಳಿ ಏನಾರು ಮಾಡ್ಕೊಳ್ಳಿ, ನನ್ಗೆ ಯಾಕ್ ಬೇಕವ, ಏ ಹಾಕ್ಬೇಕು ನಾವು ಒಂದೊಂದ್ಬಿಟ್ಟು ಐಟಮ್ಸ್ಗಳು ಆಡೇ ಬರ ನನಗೇನು ಥೂ ಬಿಸಾಕು. ಯಾವಳ ಸುದ್ದಿ ಕಟ್ಕೊಂಡು ನಮ್ಗೇನು, ಯಾವಳ ಅದಿ ಕಟ್ಕೊಂಡು ನಮ್ಗೇನು. ಸಣ್ಣ ಎತ್ತಿ ಮುಡಿಯೋಕೆ ತಿರ್ಕೆ ಮುಡಿಯೋಕೆ ಎಲ್ಲೆಲ್ಲಿ ಇರ್ಸ್ಬೇಕಲ್ಲ ಇರ್ಸುರಾಯ್ತದೆ, ನಮಗ್ ಬುದ್ಧಿ ಇಲ್ಲ. ಅಂಬಾರಿ ಮೇಲೆ ಕುಣ್ಸ್ಕೊಂಡು ಮೆರವಣಿಗೆ ಮಾಡಕ್ ಹೋದ್ರೆ ಹೇಳ್ಕಂತ ನೆಗಿದಾನೆ ಇದ್ದವ. ಯಾಲ್ತು ಮಾತಾಡಿ ನಾವು ಏ ಮಾನ ಮರುವದಿಗೆ ಹಂಚ್ಕೊಂಡೆ ಬಾಟ ಮಾಡೋದು ಏನ್ ಕಿತ್ ನಿಂತಿಲ್ಲ ಇಲ್ಲಿ. ಏನ್ ಲಕ್ಷ್ಮಿ ಏನ್ ಹಿಂಗ್ ಮಾತಾಡ್ತಿದಿ ನೀನು? ಏನೋ ಮಾತಾಡ್ಕೊಳ್ಳಿ ಬಿಡು, ಅದು ನಾಯಿ ಬಗಳು ದೇವ್ರ ಕಳದದ ನಿಂಗೆ ಗೊತ್ತಾಕಿಲ್ಲ ನಿನ್ಗೆ? ಓ ಸರಿ, ಅದ್ ಹೆಂಗಾರ ಆಡ್ಬಿದ್ದೋಲಿ ಸರ ಕಾಸು ಸರ ಏನಾಯ್ತು ಕೇಳು. ಕಾಸು ಸರ ಕಾಸು ಸರ ಇಲ್ವಾ? ಬರಕ್ ಬರೀಕತ್ತಲ್ಲ ಬಂದಿದ್ದು ಕಾಸು ಸರ ಹಾಕಿಲ್ಲ ನಿನ್ಗೆ? ಅದ್ ಬುದ್ಧಿ ಇದ್ದಿದ್ರೆ ನಿನ್ಗೆ ಅವಳ್ಯಾಕವ ಯಾವಳ್ಯಾಕ ಹಿಂಗ್ ಬುದ್ಧಿ ಕಲ್ಸ್ತಿದ್ಲು ನಿನ್ಗೆ? ನೀನ್ ಯಾವ ಬುದ್ಧಿ ಕಲ್ತಿರೆ? ಸುಮ್ನಿರಕ ನೀನ್ ಕೂತ್ಕಕ. ಎಲ್ಲೋ ಕಾಸು ಸರ ಎಲ್ಲ ಅತ್ತೆ ಅತ್ತೆ ಏನ ಏನ್ ಅತ್ತೆ ಅತ್ತೆ ಅಂತ ಇದ್ದಿ? ಅದನ್ನ ಏನ್ ಅನ್ಕೊಬಿಟ್ಟಿದಿ ನೀನು? ಏನ್ ಅನ್ಕೊಬಿಟ್ಟಿದ್ಯಾ ಸರವ ಅಂತ? ಅದು ನಮ್ಮ ಅತ್ತೆ ಕೊಟ್ಟಿರೋ ಸರ. ಹಬ್ಬಕ್ಕೆ ಈಗ ನಾಳೆ ಕೊನಾರ್ದ ಹಬ್ಬ ಬೀಳ್ತದೆ, ಆ ಹಬ್ಬಕ್ಕೆ ಪೂಜೆ ಮಾಡ್ಬೇಕು, ಅದನ್ನ ಮಾಡ್ಬಿಟ್ಟು ಕೊಡು ಸರವ. ಕಾಸು ಸರ ಕೊಡಿ, ನಾನು ಇಸ್ ಮಡಿಕೊಳ್ಳೋದಂತಾನೆ ನಾನೇ ಕೇಳದಂತಿದೆ ಕತೆ. ಅಕ್ಕನ ಮುಂದೆ ನಾಲ್ಕು ಮುಂಚೆ ನಾನೇ ಕೇಳೋದಂತ ಕಡಿದೆ ಕತೆ, ಕೊಡಿಲಿ ಕೊಡು ಕಾಸು ಸರ್ವ. ಅತ್ತೆ ಅತ್ತೆ ಹೆಬ್ಬೆ ಅಂತ ಬೇಕಳಿಸ್ತಿದ್ದಿ ನೀನು? ಏನು ಕಾಸು ಸರ ತಂದು ಕೊಡು ಅಂತ ಕೇಳ್ತಾರದು? ಯಾಕೆ ಅವಳು ಹೇಳ್ತಾರೆ ನಿನ್ಗೆ ಅರ್ಥ ಆಯ್ತಲ್ವಾ? ಕನ್ನಡದಲ್ಲಿ ಹೇಳ್ತಾ ಅವಳು? ಹಾ ಏನು ಇಂಗ್ಲೀಷಲ್ಲಿ ಹೇಳ್ತಾ ಇದ್ದಾಳೆ?
ಕೊಡು ತಂದಿ, ಬಾಯಿ ಮುಚ್ಕೊಂಡು. ಪುರಾಣ ಹೊಡೆದಲ್ಲ, ಇಂತಿರ್ಗ ಬೊಗಳ ಚೆನ್ನಾಗಿ ಗೊತ್ತು ನಿಮ್ಗೆ, ಇದಾಕಿಲ್ವಾ? ತರಲಿ ಎಲ್ಲಿದ್ದದು? ಅದು ಅದು ಅತ್ತೆ. ಏನದು ಇದು ಅಂತ ಬಿಕ್ಕಳಿಸ್ತಾ ಇದ್ದೀ? ಏನ ಬಿಕ್ಕಳಿಸಿ ಇಲ್ಲ ಕಾಸು ಸರ? ಅದು ಅದು ಅತ್ತೆ, ಮತ್ತೆ ಊರಲ್ಲಿ ನಮ್ಮ ಅಪ್ಪ ಸಾಲ ಮಾಡ್ಬಿಟ್ಟಿತ್ತು. ಅವರು ಬಂದು ಬಾಯಿಗೆ ಬಂದಂಗೆ ಬೈತಿದ್ರು ಕಣತೆ, ನೋಡಕ್ಕಾಗ್ದಾನೆ ಬಿಚ್ಕೊಟ್ಬಿಟ್ಟೆ. ಅವ್ವ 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 ಅವ್ವ, ತಾಯಿ ಸರಿಯಾಗಿ ಮಾಡಾಳೆ ಬಿಡು. ಅಲ್ಲ, ನೀನು ಹೇಳ್ದಂಗೆ ಕೇಳ್ದಂಗೆ ಅದು ಹೆಂಗೆ ಕೊಟ್ಟು ಬಿಚ್ಚಿ? ಆ ಅಲ್ಲ, ಏನು ಹಿಂಗೆ ಹೇಳ್ತಿದ್ದಿ ನೀನು? ಅತ್ತೆ, ತಪ್ಪು ತಿಳ್ಕೊಬೇಡಿ ನನ್ನ. ಮತ್ತೆ ಬಾಯಿಗೆ ಬಂದಂಗೆ ಬೈತಿದ್ರು ಕಣತೆ, ಅದಕ್ಕೆ ನಾನು ಹೆಂಗೆ ಸುಮ್ಮನಿರ? ನನ್ನ ಮುಂದ್ಗಡೆ ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಆ ಪಾಟಿ ಬೈತಿದ್ರು, ನಾನು ಹೆಂಗೆ ಸುಮ್ಮನಿರನೆ? ಅದಕ್ಕೆ ಕೊಟ್ಬಿಟ್ಟೆ. ದುಡ್ಡು ಕೊಟ್ಟಾಗ ಬಿಟ್ಟು ಕೊಡಿವ್ರಿ ಅಂದ್ಬಿಟ್ಟು. ಪರವಾಗಿಲ್ಲ, ನೀನು ಸುಮಾರ ಕಲ್ತಿದ್ದಿ. ನೀನು ಏನು ಅನ್ಕೊಬಿಟ್ಟಿದ್ದೆ ನಾನು ಬಿಡು. ಅದೇ ಹೆಂಗೆ ಹೇಳ್ದಂಗೆ ಕೇಳ್ದಂಗೆ ಕೊಟ್ಟೆ ನೀನು, ಹೆಂಗೆ ಕೊಟ್ಟೆ ನೀನು ಅಂತ. ಓ, ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಅತ್ತೆ, ನಾನು ಸಂಸ್ಬಿಡಿ ಅತ್ತೆ, ನಾನು ಸಂಸ್ಬಿಡಿ. ನಾನು ನಮ್ಮ ಅಪ್ಪಗೂ ನಮ್ಮ ಅವ್ವಗೂ ಬೈಯೋದನ್ನ ನೋಡೋಕ್ಕಾಗ್ಲಿಲ್ಲ. ಆ ಪಾಟಿ ಬೈತಿದ್ರು, ಅದಕ್ಕೆ ನಾನು ಕೊಟ್ಬಿಟ್ಟೆ ಕಣತೆ. ನಿಮ್ದು ಅಮ್ಮ ಕಣತೆ, ಸಂಸ್ಬಿಡಿ ಅತ್ತೆ ನನ್ನ. ಆಹಾ ಹಾ, ಮಳ್ಳಿ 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 ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂತಿರಂತೆ, ಹಂಗಾಯ್ತು ಇವ್ಳ್ ಕತೆ. ಓಹೋ, ಅದಕ್ಕೆ ಇಷ್ಟು ದಿವಸ ಊರ ಉಳ್ಕೊಂಡಿದ್ದೆ ಈ ನಾಟಕ ಕಲ್ತ್ಕೊಂಡು. ಅಲ್ಲ ಕಣೆ, ಅದು ನಿಮ್ಮ ಅತ್ತೆದು, ಅವ್ರ ಅತ್ತೆ ಕೊಟ್ಟಿದ್ದು. ಅದನ್ನ ಸಂಪ್ರದಾಯಕವಾಗಿ ಬಂದಿರೋದು ಕಾಸು ಸರ ಕಳ್ದುಟ್ ಬಂದವಳಲ್ಲ ಇವಳು, ಮನೆ ಒಳಗೆ ಇವಳನ್ನ ಇರ್ಸ್ಕೊಳಕ್ಕಾಗದ? ಕಳ್ಸು ಮೊದಲು, ಸರ ಇಸ್ಕೊ ಬರ್ಲಿ. ಯಾವ ಬುದ್ಧಿ ಕಲ್ತಿದಿ? ನನ್ನ ನಂಬಿಕೆಗೆ ನೀನು ಉಳ್ಸ್ಕೊಳಕ್ ಆಮೇಲೆ ಕತ್ ಬಿಡ್ ಲಕ್ಷ್ಮಿ ನೀನು. ನಾನು ಏನೋ ಅನ್ಕೊಂಡಿದ್ದೆ ನಿನ್ನ, ನೀನು ಈ ಬುದ್ಧಿ ಕಲ್ತಿದಿ ಅಂತ ಅನ್ಕೊಂಡಿದ್ದಿಲ್ಲ. ಅದು ಹೆಂಗೆ ಹೇಳ್ದಂಗೆ ಕೇಳ್ದಂಗೆ ನೀನು ಬಿಚ್ಕೊಟ್ಟೆ ನೀನು ಸರ್ವ, ಹೆಂಗೆ ಕೊಟ್ಟೆ ನೀನು ಅಂತ. ಅದೇನೇ ಇರಲಿ, ಕೇಳ್ಬೇಕಾಗಿತ್ತು. ಹಿಂಗೆ ಸಾಲ ಆಗ್ಬಿಟ್ಟದೆ, ಹಿಂಗೆ ಕಷ್ಟ ಅವ್ರೆ ನಮ್ಮ ಅವನು ನಮ್ಮ ಅಪ್ಪನ ದುಡ್ಡು ಕೊಡಿ ಅಂತ ಕೇಳಿದ್ರೆ ನಾನೇ ಕೊಡನು. ನೀನು ಅದನ್ನ ಸರ ಬಡ್ಕ ಕೇಳಿದ್ದೆ. ಅದೇ ನಾನು ಸಂಸ್ಬಿಡಿಯತ್ತೆ. ಆ ಪರಿಸ್ಥಿತಿ ಏನು ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಬಿಚ್ಚಿ ಕೊಟ್ಬಿಟ್ಟೆ. ನೀನು ಹೋಗೈತೆ ಎಷ್ಟು ಬೆಂಕಿ ಇಕ್ಕ, ಮುಚ್ಚು ಬಾಯ, ಜಾಸ್ತಿ ಮಾತಾಡ ನೀನು. ಅಯ್ಯೋ ತುಮ್ನಿರವ, ಪಾಪ ಅದಕ್ಕೆ ಕಷ್ಟ ಅಂತ ಹೇಳ್ತಾ ಇಲ್ವಾ? ಇದು ಯಾಕೆ ಹಿಂಗದಿ ತುಮ್ನಿನ್ಯವ? ನೀನು ಬಾಯ ಮುಚ್ಕೊಂಡು ಕುತ್ಕೊಂಡು ಸರಿ ಆಯ್ತು ನೀನು. ಬಾಯ್ ಬಾಯ್ ಮೇಲೆ ಹೊಡೆದು ಬರ್ತೀನಿ ನಿನ್ಗೆ. ಕರ್ಕೊಂಡು ಮಗಿನ ಮನ್ಸ್ಕೊ ಮನೆಗೆ ಹೋಗು. ಓ, ಇವಳು ಬಂದ್ಬಿಡ್ತಾಳೆ ನೋಡು. ನಿನ್ನ ಮನೆ ಒಳಗೆ ಸೇರ್ಸಿರೋದೇ ಹೆಚ್ಚು. ಬಾಯಿ ಮುಚ್ಕೊಂಡು ನಿನ್ ಬಾಣ್ತ ನಮ್ಗೆ ಗಂಟೆ ಇದ್ಬಿಟ್ಟು ನಿನ್ ಗಂಡ ಮನೆ ಕರ್ದೋಗು. ಅದು ಬಿಟ್ಬಿಟ್ಟು ಇಲ್ಲಿ ನಮ್ಮ ಮನೆ ಯಾವ ಬಾಯಿಗೆ ಯಾಕೆ ಬಂದ್ರೆ ನಿನ್ನ ಸುಮ್ಮನೆ ಬಿಡಕ್ಕೆ ನಿನ್ನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.